ಬೆಳಗಾವಿಯಲ್ಲಿ ನಮ್ಮದೇ ಗೆಲುವು. ಸಚಿವ ಸವದಿ ಅಂಡ್ ಶ್ರೀಮಂತ್ ಪಾಟೀಲ್ ಬೆಂಬಲಿಗರಿಂದ ಭರ್ಜರಿ ಪ್ರಚಾರ. ಗೆಲುವಿನ ವಿಶ್ವಾಸದಲ್ಲಿ ಕಾಗವಾಡದ ಕಮಲ ಕಲಿಗಳು. ಯಾವುದೇ ಜಾತಿ, ಮತ, ಭಾಷೆಯ ಭೇದ ಇಲ್ಲದೆ ಕಾಗವಾಡ ಮತಕ್ಷೇತ್ರದ ಗುಂಡೇವಾಡಿಯ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಹದಿಮೂರು ವಾರ್ಡ್ಗಳಲ್ಲಿ ಡಿಸಿಎಂ ಲಕ್ಷ್ಮಣ್ ಸವದಿ ಹಾಗೂ ಕಾಗವಾಡ ಕ್ಷೇತ್ರದ ಶಾಸಕ ಸಚಿವ ಶ್ರೀಮಂತ್ ಪಾಟೀಲ್ ನೇತೃತ್ವದ ಪ್ಯಾನೆಲ್ನ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸುತ್ತಾರೆ ಎಂದು ಕೃಷ್ಣ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಗೂಳಪ್ಪ ಜತ್ತಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಗುಂಡೇವಾಡಿ ಗ್ರಾಮದ ಕಾಡಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಸಾವಿರಕ್ಕೂ ಅಧಿಕ ಮಂದಿ ಬೈಕ್ ರ್ಯಾಲಿ ಉದ್ಘಾಟಿಸಿ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದ್ರು. ಗ್ರಾಮದ ಅಭಿವೃದ್ಧಿಗಾಗಿ, ಗ್ರಾಮದಲ್ಲಿನ ವಾರ್ಡ್ಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮ ಪ್ಯಾನೆಲ್ನ ಹದಿಮೂರು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲಾಗಿದೆ. ಹೀಗಾಗಿ ಬಹುಮತದಿಂದ ಅವರನ್ನು ಗೆಲ್ಲಿಸುವುದು ಮತದಾರರ ಜವಾಬ್ದಾರಿಯಾಗಿದೆ. ಅಲ್ಲದೆ ಅಭ್ಯರ್ಥಿಗಳಿಗೆ ಮಾಜಿ ಶಾಸಕ ರಾಜು ಕಾಗೆ ಅವರು ಸಹ ಬೆಂಬಲ ವ್ಯಕ್ತಪಡಿಸಿದ್ದು, ಈ ಗೆಲುವು ನಮ್ಮದೇ ಎಂದು ಅಭಿಪ್ರಾಯಪಟ್ಟು ವಿಶ್ವಾಸದ ಮಾತುಗಳನ್ನಾಡಿದ್ರು.
ಸರ್.
ಈ ಚುನಾವಣೆ ಊರಿನ ಅಭಿವೃದ್ಧಿ ಸಲುವಾಗಿ ಈಗಾಗಲೇ ನಮ್ಮ ತಾಲೂಕಿನ ಒಬ್ಬರ ಡಿ ಸಿ ಎಂ ಸಾಹೇಬರು ಲಕ್ಷ್ಮಣ ಸವದಿ ಅವರು ಇರೋದ್ರಿಂದ, ಕಾಗವಾಡ ಕ್ಷೇತ್ರದ ಶ್ರೀಮಂತಗೌಡರು ಪಾಟೀಲ್ ಇರೋದ್ರಿಂದ, ಅದೇ ರೀತಿಯಾಗಿ ಹಿರಿಯರಾಗಿರ್ತಕ್ಕಂಥ ರಾಜು ಕಾಗೆ ಅವರು ಇರೋದ್ರಿಂದ ನಮ್ಮ ಊರಿನ ಅಭಿವೃದ್ಧಿ ಮಾಡಬೇಕು ಅನ್ನೋಕ್ಕೋಸ್ಕರ ಈ ಪೆನಲನ್ನು ನಾವು ರೆಡಿ ಮಾಡಿದ್ದೀವಿ. ಈ ಪೆನಲನ್ನು ನಾವು ಆರಿಸ್ಕೊಟ್ಟಿದ್ದಾದ್ರೆ ಈ ಊರಿನ ಅಭಿವೃದ್ಧಿಗೆ ಅತಿ ಹೆಚ್ಚಿನ ಮಹತ್ವ ಕೊಡ್ತೀವಿ. ಯಾಕಂದರೆ ಸುಮಾರಾಗಿ ಈ ಸ್ವತಂತ್ರ ಸಿಕ್ಕ ಹಿಡಿದು ಇಲ್ಲಿ ಅಭಿವೃದ್ಧಿ ಆಗಿಲ್ಲ. ಆಗೈತೆ ಅಂದರೆ ಕೆಲವೊಂದು ವಾರ್ಡ್ಗಳನ್ನ ಹಂಗೆ ಅದಾವೆ. ಎಸ್ ಸಿ ಕಾಲೋನಿ ಅಭಿವೃದ್ಧಿ ಆಗಿದೆ, ಇನ್ನಿತರ ಅಭಿವೃದ್ಧಿ ಆಗ್ಯಾವ. ಆದರೂ ಇನ್ನೂ ಕೆಲವೊಂದು ಕುಂಠ.
ರೀತಿ ಗ್ರಾಮದ ಹಿರಿಯ ಬಸಪ್ಪ ಗೊಲ್ಬಾವಿ ಮಾತನಾಡಿ, ಅನೇಕ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದ ಗುಂಡೇವಾಡಿ ಗ್ರಾಮ ಸಮಗ್ರ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸಗಳನ್ನು ಇಲ್ಲಿನ ಸಚಿವರು, ಶಾಸಕರು ಮಾಡಿದ್ದಾರೆ. ಹೀಗಾಗಿ ಸಚಿವ ಶ್ರೀಮಂತ್ ಪಾಟೀಲ್ ಮತ್ತು ಡಿಸಿಎಂ ಲಕ್ಷ್ಮಣ್ ಬಣದ ಎಲ್ಲ ಅಭ್ಯರ್ಥಿಗಳು ಗೆಲುವು ಸಾಧಿಸುತ್ತಾರೆ ಎಂದು ಭರವಸೆ ವ್ಯಕ್ತಪಡಿಸಿದ್ರು.
ಆದರೆ ಇದು ಅಲ್ಲದೆ ನಮ್ಮ ಕ್ಯಾಂಡಿಡೇಟ್ ಹದಿಮೂರು ಜನ ಏನದಾರೆ, ಅದಕ್ಕೆ ನಾಲ್ಕು ಜನ ಹಿರಿಯರನ್ನು ಪ್ರತಿಯೊಂದು ವಾರ್ಡಿನಲ್ಲಿ ನೇಮಿಸಿ ಯಾರಿಗೆ ಮನೆ ಇಲ್ಲ, ಗುಡಿಸಲಲ್ಲಿ ಯಾರಿದ್ದಾರು, ತಟ್ಟು ಕಟ್ಟಿ ಯಾರಿದ್ದರು, ಪತ್ರದಲ್ಲಿ ಯಾರಿದ್ದರು, ಇದು ವ್ಯವಸ್ಥೆ ಆಗಬೇಕು. ಇದೆಂದರೆ ಒಕ್ಕಟ್ಟು ಆದರೆ ದಿಕ್ಕಟ್ಟು ಹೋಗುವುದು ಬಿಕ್ಕಟ್ಟು ಪ್ರಸಂಗ ಮಹಾತ್ಮ ಗಾಂಧಿಯವರು ಹೇಳಿ ಹೋಗಿದ್ದಾರೆ. ಅದರಲ್ಲಿ ಏನೂ ಇಲ್ಲ. ಈಗಾಗಲೇ ಹಿಂದೆ ಹೋದ ಪಂಚಾಯಿತಿಯವರು ವ್ಯವಸ್ಥೆ ಇಲ್ಲ. ಯಾರಿಗೆ ಮನೆ ಇರುತ್ತವೆ ಅವರಿಗೆ ಆದರೂ ಮನೆ ಮಾಡಿದ್ದಾರೆ. ಬಡವರನ್ನು ಹೋಗಿ ನೋಡಿ, ಗುಡಿಸಲಲ್ಲಿ ಇದ್ದವ್ರನ್ನು ನೋಡಿ, ಅಲ್ಲಿ ದಯಮಾಡಿ ಇವರು ಭಾಳ ತ್ರಾಸದಲ್ಲಿದ್ದಾರೆ, ಇವರಿಗೆ ತ್ರಾಸ ಐತೆ ತಿಳ್ಕೊಂಡು ಯಾರಾದರೂ ಮಾಡಿದರೆ ಸರಿ. ಈಗಾಗಲೇ ನಮ್ಮ ಹದಿಮೂರು ಕ್ಯಾಂಡಿಡೇಟ್ ಏನಿದಾವೆ ಹೊಟ್ಟು ಹಾರಿಸಿ ಗಟ್ಟಿ ಬೀಜವನ್ನು ಹಿಡಿದು ಒಳ್ಳೆಯ ಜನರ ಸೇವೆಗಾಗಿ ಇವರನ್ನು ಆರಿಸಿ ತರಬೇಕೆಂದು ಪ್ರತಿ ಗುಂಡೇವಾಡಿ ಗ್ರಾಮಸ್ಥರು, ಪ್ರತಿಯೊಂದು ವಾರ್ಡಿನವರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು.
ಸತೀಶ್ ಕೋಳಿ, ಸಮಗ್ರ ನ್ಯೂಸ್, ಅಥಣಿ.